ಸರ್, ನೀವು ಆವಾಗಲೇ ಒಂದು ಸ್ಟೇಟ್ಮೆಂಟ್ ಕೊಟ್ರಿ, ಎಲ್ಲೋ ಇರೋ ಟೀಮ್ ಆರವರು ಅಂದರೆ ಸಾಮಾನ್ಯ ಮಗ ಪ್ರಧಾನಿ ಆದರು ಅಂತ ಖರ್ಗೆ ಅವರು ಉದಾಹರಣೆ ಕೊಟ್ರಿ, ಏಳೆಂಟು ಜನದ ಉದಾಹರಣೆ ಕೊಟ್ರಿ. ಆದರೆ ನಿಮ್ಗೆ ಇವಾಗ ಒಂದು ತಂದೆ ಸ್ಥಾನದಲ್ಲಿ ನಿಮಗೆ ಯಡಿಯೂರಪ್ಪನವರು ಕೈ ಹಿಡ್ದಿಲ್ಲ ಅನ್ನೋದು ನೀವು ವೈಯಕ್ತಿಕವಾಗಿ ಉಲ್ಟಾ ಅಂದರೆ ಅವರು ಮರೆಮಾಚಿ ಹೇಳ್ತಾ ಇದ್ದೀರಾ ಅನ್ನೋದು ನನ್ನದೊಂದು ಅಭಿ- ಅಭಿಪ್ರಾಯ.
ನೋಡಿ ಯಡಿಯೂರಪ್ಪ ನೋಡಿ ಇಲ್ಲಿ ಒಂದು ನೋಡಿ ಒಂದು ಹೇಳಿ ನಾನೊಂದು ಹೇಳ್ತೀನಿ.
ಅಲ್ಲ, ಮರೆಮಾಚೋದಲ್ರಿ, ಎಲ್ಲರೂ ಕೈ ಹಿಡಿಬೇಕು ಅಂತ ಹೇಳಿದ್ದವರು.
ಯಡಿಯೂರಪ್ಪ ಸಾಹೇಬರು ಈ ಪಕ್ಷವನ್ನು ಎ ಕೆ ಸುಬ್ಬಯ್ಯನವರ ನಂತರ ಕಟ್ಟಿದವರು ಅವರು. ಅನಂತ್ ಕುಮಾರ್ ಅವರು ಹೆಗಲು ಕೊಟ್ಟರು ಅದಕ್ಕೆ. ಈ ಪಕ್ಷ ಇಲ್ಲಿವರೆಗೂ ಬೆಳ್ಕೊಂಬಂದಿದೆ ಅಂತಾರೆ ಇವರೆಲ್ಲರ ಕಾಂಟ್ರಿಬ್ಯೂಷನ್ ಮಾಡಿದ್ರೆ ಯಡಿಯೂರಪ್ಪ ಸಾಹೇಬ್ರನ್ನ ನಾನು ಅವರಿಗೆ ಇದನ್ನು ಕೊಡಲಿಲ್ಲ, ಇದನ್ನ ಕಂಪ್ಲೇಂಟ್ ಮಾಡೋಂಥದ್ದು ನಾನು ಅದಕ್ಕೂ ಆ ಗೋಜಿಗೆ ಹೋಗೋಲ್ಲ. ಅವರು ರಾಜ್ಯಾಧ್ಯಕ್ಷರಾಗಿದ್ದಾಗ ನನ್ನ ಯುವ ಮೋರ್ಚಾದ ಅಧ್ಯಕ್ಷನೂ ಕೂಡ ಅವ್ರು ಮಾಡಿದ್ದಾರೆ. ಎಲ್ಲ ಒಂದೊಂದ್ಸರಿ ಏನಾಗೋಗಿರುತ್ತೆ ಅಂತಂದರೆ, ದಿನಾ ಮಕ್ಕಳಿಗೆ ಹಾಲು ಕೊಡ್ತಿರ್ತಾಳೆ ತಾಯಿ, ಒಂದಿನ ಕೊಡಲಿಲ್ಲ ಅಂದ್ರೂ ಅಮ್ಮನ ಮೇಲೆ ಸಿಟ್ಟು ಮಾಡ್ಕೋತೀವಲ್ಲ, ಹಂಗಿರ್ತಾವೆ ಒಂದೊಂದು ಸರಿ. ಅದಲ್ಲ, ನಾನು ಯಡಿಯೂರಪ್ಪ ಸಾಹೇಬ್ರ ಮೇಲೆ ಅಪಾರವಾದಂಥ ಪ್ರೀತಿ ಇದೆ. ಬಟ್ ನಾನು ಅವಾಗ ಏನಂತ ಹೇಳಿದೆ, ಉನ್ನತ ಸ್ಥಾನದಲ್ಲಿರುವಂಥ ಲೀಡ್ರುಗಳು, ಅದು ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು.
ಎಸ್
ಬಸವನಗುಡಿ ಬಿ ಜೆ ಪಿ ಕಾರ್ಯಕರ್ತ ಸರ್. ಸರ್, ನಿಮ್ಮನ್ನು ನೋಡಿ ತುಂಬ ಕಾರ್ಯಕರ್ತರು ಪಕ್ಷದಲ್ಲಿ ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ ಸರ್. ಯಾಕಂದ್ರೆ ನಿಮ್ಮನ್ನು ಇನ್ಸ್ಪೈರ್ ಆಗಿ ತಗೊಂಡಿದ್ದಾರೆ. ನೀವು ಮಾಡಿರೋ ಕೆಲಸಕ್ಕೆ ಎಲ್ಲ ಇನ್ನೂ ಹೆಚ್ಚು ಸಂಘಟನೆಯಲ್ಲಿ ತೊಗಡ ತೊಡ್ಕೊಂಡು ನಮ್ಮಂಥ ಕಾರ್ಯಕರ್ತರಿಗೆ ಹುರಿದುಂಬಿಸ್ಬೇಕು ಅಂತ ನಮ್ಮಲ್ಲಿ ಕ ಮನವಿ ಮಾಡ್ಕೊತೀನಿ ಸರ್.
ನೋಡಿ, ಈ ವಿಚಾರಗಳಿಗೆ ಹೋರಾಟ ಮಾಡೋಂಥ ಪುನೀತ್ ಕೆರೆಹಳ್ಳಿ ಅವು ಅರೆಸ್ಟ್ ಮಾಡಿದಾಗ ಆತನಿಗೆ ಹೆರಾಸ್ ಮಾಡಿ, ಆತನಿಗೆ ಬ ಬಟ್ಟೆ ಎಲ್ಲ ಬಿಚ್ಚಿ ಆತನಿಗೆ ಹೆರಾಸ್ ಮಾಡಿದಾಗ ಯಾರು ಬಂದಿದ್ದು? ನಾನು ಟ್ವಿಟರಲ್ಲಿ ನಾಳೆ ಬರ್ತಾ ಇದ್ದೀನಿ ಅಂತ ಹೇಳಿದ್ದು. ಬ ಸ್ಟೇಷನಿಗೆ ಹೋಗಿ ಬಂದೆ ಹೋದೆ. ನನ್ನ ಮೇಲೆ ಎರಡು ಎಫ್ ಐ ಆರ್ ಹಾಕಿದ್ದಾರೆ. ಅದ್ರ ಮೇಲೆ ಮಾಗಡಿಲಿ ಒಂದು ಹಾಕಿದರೆ ಬಸವೇಶ್ವರ ನಗರದಲ್ಲಿ, ಶಾಪುರಕ್ಕೆ ಹೋದೆ ಅಲ್ಲೊಂದು ಎಫ್ ಐ ಆರ್ ಹಾಕಿರು, ಶಿಗ್ಗಾವಿಗೆ ಹೋದೆ ಅಲ್ಲೊಂದು ಎಫ್ ಐ ಆರ್ ಹಾಕಿರು, ದಾವಣಗೆರೆಗೆ ಹೋದೆ ಅಲ್ಲೊಂದು ಎಫ್ ಐ ಆರ್ ಹಾಕಿರು, ಐದು ಎಫ್ ಐ ಆರ್ ಹಾಕಿದ್ರೆ ಎರಡು ತಿಂಗಳೊಳಗಡೆ.
ನೋಡಿ,
ಕಾರ್ಯಕರ್ತರ ಪರವಾಗಿ ನಾನು ಕೆಲಸನ ನಾನು ಮಾಡ್ತಾಯಿದ್ದೀನಿ, ಸಂಘಟನೆ ನಾನು ಮಾಡ್ತಾನೇ ಇದ್ದೀನಿ. ಎಷ್ಟು ಜನ ಹಿಂದುತ್ವಕ್ಕೋಸ್ಕರ ಎಫ್ ಐ ಆರ್ ಹಾಕ್ಸ್ಕೊಂಡಿದ್ದಾರೆ ತೋರಿಸ್ರಿ, ಪಟ್ಟಿ ತೆಗೀರಿ ನೋಡೋಣ, ಆಯಿತಾ?
ಅದಕ್ಕೆ ಸರ್ ನಿಮ್ಮನ್ನು ಅದಕ್ಕೆ ನಾನು ನಿಮಗೆ ನಿಮಗೆ ಇದು ಮಾಡ್ತಾ ಇರೋದು. ಯಾಕಂದರೆ ನಿಮ್ಮನ್ನು ನೋಡಿ ನಾವು ನೆಕ್ಸ್ಟ್ ಪಾರ್ಟಿಯಲ್ಲಿ ಕೆಲಸ ಮಾಡುವ ನಮಗೂ ಆಸೆ ಇದೆ ಸರ್.
ಎಸ್ ಅದನ್ನು ಅದನ್ನು ಮಾಡ್ತಾ ಇದ್ದೀನಿ ಅಂತಲೇ ಅವ್ರು ಹೇಳ್ತಾ ಇರೋದು.
ಅದಕ್ಕೆ.